Hello, hi, welcome back my YouTube channel Kamadhenu Kannada vlog. ನಿಮ್ಮ ಮನೆ ಮಗಳು ವಾಸಂತಿ. ಇವತ್ತಿನ ಬ್ಲಾಗ್ ಬಂದು ಬೆಳಗ್ಗೆನೇ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ನೋಡಿ. ನಾನು ಎದ್ದಾಗ ಮಳೆನೇ ಇರಲಿಲ್ಲ, ಈಗ ಮಳೆ ಜೋರಾಗೆ ಸ್ಟಾರ್ಟ್ ಆಗಿದೆ. ನನ್ನ ಚಾನಲ್ನ ತುಂಬ ಜನ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ. ಪ್ಲೀಸ್ ಅವರೆಲ್ಲ ನನ್ನ ಚಾನಲ್ನ ಫಸ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನನಗೆ ಒಳ್ಳೊಳ್ಳೆ ವೀಡಿಯೋಸು, ನಮ್ಮೂರಲ್ಲಿ ಎಲ್ಲ ಏನೇನು ನಿಮಗೆಲ್ಲ ತೋರಿಸ್ಬೋದು, ನಮ್ಮೂರು ಸುತ್ತಮುತ್ತ ಇರೋದು, ನನ್ನ ದಿನಚರಿ ಹೇಗಿರುತ್ತೆ ಅದೆಲ್ಲ ಪ್ರತಿಯೊಂದು ನಿಮಗೆ ತೋರಿಸ್ಬೋದಲ್ಲ. ಹೊಸ ವೀಡಿಯೋಗಳನ್ನ ನಾನು ಮಾಡ್ಬೋದು. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಚಾನಲ್ನ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಾನು ಅಕ್ಕಿ ತೊಳೆದಾಕಿ ಎಂಥ ಎಡ್ಬಿಡಂಗೆ ಕೆಲಸ ಮಾಡಿಕೊಂಡೆ ಅಂದರೆ, ಬಿಸಿಲು ಬರುತ್ತೆ ಅಂದ್ಬಿಟ್ಟು ಅಕ್ಕಿ ತೊಳೆದಾಕಿ 4 ದಿನ ಆಗಿದೆ, ಆದರೆ ಬಿಸಿಲೇ ಬರಲಿಲ್ಲ. ರಜಾ ಇತ್ತಲ್ಲ 2 ದಿನ, ಅಕ್ಕಿ ತೊಳೆದ್ಬಿಟ್ರೆ ಒಣಗ್ಸೋಕ್ಕಾಗುತ್ತೆ, ರೊಟ್ಟಿಗೆಲ್ಲ ಸರಿ ಹೋಗುತ್ತೆ ಅಂತ ಆ ಥರ ಪ್ಲ್ಯಾನ್ ಹಾಕ್ಕೊಂಡೆ ನಾನು, ತೊಳೆದೆ. ಆದರೆ ನೋಡಿದ್ರೆ ಮಳೆ ಸ್ಟಾರ್ಟ್ ಆಗಿಬಿಡ್ತು. ನಮ್ಮ ಮನೆ ತೊಟ್ಟಿ ಮನೆ ದೊಡ್ಡದಿರೋದ್ರಿಂದ ಅಲ್ಲಿ ಒಣಗಾಕಿದ್ದೀನಿ, ಆದ್ದರಿಂದ ಒಂಚೂರು ಒಣಗಿದ್ದಾವೆ. ಒಂದಿನ ಬಿಸಿಲು ಬಂದರೆ ಅದಕ್ಕೆ ಹಾಕ್ಬಿಟ್ಟು ಒಣಗಿಸ್ಬಿಟ್ಟು ಮಿಲ್ ಮಾಡಿಸ್ಬೇಕು. ಟೊಮೊಟೊ ಮಾರ್ಕೆಟಿಂದ ಹೊರಗಡೆ ತಗೊಂಡ್ರೆ 30 ರೂಪಾಯಿ ಕೆಜಿ ಅಂತ ಹೇಳಿದ್ನಂತೆ. ಅದೇ ಮಾರ್ಕೆಟ್ ಒಳಗಡೆ ಅಂದರೆ ಸಂತೆ ಒಳಗಡೆ ಹೋಗಿ ಕೇಳಿದರೆ ನಮ್ಮ ಮನೆಯವರು 30 ರೂಪಾಯಿಗೆ ಚೀಲನೇ ಕೊಟ್ಬಿಟ್ಟಿದ್ದಾರೆ. ಆ ಚೀಲದಲ್ಲಿ ಸುಮಾರು 6ರಿಂದ 7 ಕೆಜಿ ಬರುತ್ತೆ ಅಂದ್ಕೊಳ್ಳಿ. ಅದರಲ್ಲಿ 2 ಕೆಜಿ ಹೋಗಿರುತ್ತೆ ಅಂದ್ಕೊಳ್ಳಿ. ಚೆನ್ನಾಗಿದೆ ಟೊಮೊಟೊ ಮಾತ್ರ. ಅದಕ್ಕೇ ಟೊಮೊಟೊ ಗೊಜ್ಜು ಮಾಡಿಬಿಟ್ಟು ಚಪಾತಿ ಹಸಿಟ್ಟು ಖಾಲಿಯಾಗಿತ್ತು. ಮೊನ್ನೆ ಚಪಾತಿ ಹಿಟ್ಟನ್ನ ಗೋಧಿ ತೊಗೊಂಡು ಮಿಲ್ ಮಾಡಿಸ್ಕೊಬಂದಿದ್ರು. ನಾನು ನೈಟೇ ಚಪಾತಿನ ಕಲಸಿಟ್ಬಿಡ್ತೀನಿ. ಚಪಾತಿ ಕಲಸಾಗ ಅದ್ರ ಜೊತೆಗೆ ಸ್ವಲ್ಪ ಮೈದಾ ಕಲಿಸ್ಬಿಡ್ತೀನಿ, ಒಂದೇ ಒಂದು ಸಲ ಒಂದು 2-3 ಸ್ಪೂನ್ ಅಷ್ಟೇ. ಆಗ ಚಪಾತಿ ಟೇಸ್ಟಾಗೂ ಇರುತ್ತೆ, ಚೆನ್ನಾಗೂ ಬರುತ್ತೆ ಅಂದ್ಬಿಟ್ಟು ರಾತ್ರಿಯೇ ಕಲಸಿಟ್ಟಿದ್ನಲ್ಲ, ಬೆಳಗ್ಗೆ ತಿಂಡಿ ಟೆನ್ಷನ್ ಏನು ಇರಲಿಲ್ಲ. ಟೊಮೊಟೊ ಗೊಜ್ಜೆಲ್ಲ ಮಾಡಿಬಿಟ್ಟು ಚಪಾತಿ ಮಾಡಿಕೊಂಡೆ. ಬಾಕ್ಸ್ಗೆಲ್ಲ ಬೇಕಲ್ಲ. ಈಗ ಬೇರೆ 9 ಓ ಕ್ಲಾಕಿಗೆ ವ್ಯಾನ್ ಬರ್ತಿತ್ತು ಸುಮಾರು ಒಂದು 15 ಡೇಸಿಂದ. ಈಗ ಪುನಃ ಅದು ಚೇಂಜ್ ಮಾಡಿದ್ದಾರೆ ಟೈಮಿಂಗ್ಸು. 8:30ಗೆಲ್ಲ ವ್ಯಾನ್ ಬರುತ್ತೆ ಅಂತ ಮೆಸೇಜ್ ಹಾಕಿದರು. ನಾನು ನಿನ್ನೆ ಹೋಗೋಕ್ಕಾಗಿರಲಿಲ್ಲ ಸ್ಕೂಲ್ಗೆ. ಇಲ್ಲಿ ನಮ್ಮ ರಿಲೇಷನ್ ಒಬ್ಬರು ಅಜ್ಜಿ ತೀರೋಗ್ಬಿಟ್ಟಿದ್ರು, ಅದರಿಂದ ನಾವು ರಜಾ ತೊಗೊಂಡಿದ್ದು, ನಾನು ಹೋಗಿರಲಿಲ್ಲ. ತುಂಬಾ ವಯಸ್ಸಾಗಿತ್ತು ಅಜ್ಜಿಗೆ, ಅವರು ತೀರೋಗಿರೋದ್ರಿಂದ ನಾನು ಹೋಗೋಕ್ಕಾಗಿರ್ಲಿಲ್ವಲ್ಲ, ಮೆಸೇಜಲ್ಲಿ ನೋಡಿದ್ದೆ ನಾನು. ಸರಿ ಅಂದ್ಬಿಟ್ಟು ಬೇಗನೆ ಎದ್ದೆ. ಈಗ ಸ್ವಲ್ಪ ಲೇಟಾಗಿ ಏಳೋದು ಅಭ್ಯಾಸ ಮಾಡ್ಕೊಬಿಟ್ಟಿದ್ನಲ್ಲ, ಏನಕ್ಕೆ ಬೇಕು ಅಂದ್ಬಿಟ್ಟು ಬೇಗ ಎದ್ದು ಚಪಾತಿ ಎಲ್ಲ ಮಾಡಿ, ಮನೆ ಕ್ಲೀನ್ ಎಲ್ಲ ಮಾಡಿ, ವ್ಯಾನ್ ಹತ್ತೋಣ ಅಂದ್ಬಿಟ್ಟು ರಾಮ ಮಂದಿರ ದೇವಸ್ಥಾನ ಹತ್ರ ನಾನು ಯಾವಾಗಲೂ ಕುತ್ಕೊಳ್ಳೋದು. ಏಮು ಇಲ್ವಲ್ಲ, ನಾನು ಇಬ್ಬರೇ ಹೋಗೋದು. ಹೋಗಿ ಕೂತಿದ್ದೋ. ಕೂತಾದ್ಮೇಲೂ ವ್ಯಾನು ಸುಮಾರು ಹೊತ್ತಾಯಿತು. ನಾನು ಅಲ್ಲಿಗೆ ಹೋಗ್ಬೇಕಾದ್ರೆ ಅದು ರಾಯಸಮುದ್ರ ಕಡೆಗೆ ಹೋಗ್ತು. ತಿರ್ಗಾ ಯಾರು ವಾಪಸ್ ಮನೆಗೆ ಹೋಗ್ತಾರೆ ಅಂದ್ಬಿಟ್ಟು ಅಲ್ಲೇ ವೆಯ್ಟ್ ಮಾಡೋಣ ಅಂದ್ಬಿಟ್ಟು ಕೂತಿದ್ದೆ. ಸುಮಾರು ಒಂದು ಅರ್ಧ ಗಂಟೆ ಮಳೆ ಹಂಗೇನೆ ಸ್ವಲ್ಪ ಕಮ್ಮಿ ಆಗ್ತಿತ್ತು, ಜಾಸ್ತಿ ಆಗ್ತಿತ್ತು, ಕಮ್ಮಿ ಆಗ್ತಿತ್ತು, ಜಾಸ್ತಿ ಆಗ್ತಿತ್ತು. ರೋಡೆಲ್ಲ ಖಾಲಿ, ಮಳೆ ಬರ್ತಿದೆಯಲ್ಲ, ಮಳೆ ಇಲ್ಲ ಅಂದರೆ ಫುಲ್ ಬ್ಯುಸಿ, ಬೆಳಗ್ಗೆನೇ ಬ್ಯುಸಿ ಆಗಿ ಮಳೆ ಎಲ್ಲ ನಿಂತ ಮೇಲೆ ಹೋಗೋದ ಅಂತ ಸ್ವಲ್ಪ ಜನ ಗಾಡೀಲಿ ಹೋಗೋರೆಲ್ಲ ವೆಯ್ಟ್ ಮಾಡ್ತಿದ್ರು ಅನಿಸುತ್ತೆ.
ಪುನಃ ಮಳೆ ಬರ್ತೈತಲ್ಲಪ್ಪ.
ಇನ್ನು ಕೆಲವರೆಲ್ಲ ಕಾಲೇಜ್ಗೆ ಹೋಗೋ ಮಕ್ಕಳೆಲ್ಲ ಗಾಡೀಲಿ ಹೋಗ್ತಾ ಇದ್ರಲ್ಲ, ಅವರೆಲ್ಲ ಆದಷ್ಟು ಬಸ್ಸಿಗೆ ಹೊರ್ಟೋಗೋಣ ಅಂದ್ಬಿಟ್ಟು ಬಸ್ ಹತ್ರ ನಿಂತಿದ್ರು, ಗೌರ್ಮೆಂಟ್ ಬಸ್ ಹತ್ರ. ನಾನು ವ್ಯಾನು ಬಂತು ಲೇಟಾಗೇ. ಸರಿಯಾಗಿ ಟೈಮಿಂಗ್ಸು 8, ಎಷ್ಟು 8:35 ಆಗಿತ್ತು ಅನಿಸುತ್ತೆ.
ಅಲ್ಲೇ ಇರಮ್ಮ.
ಇನ್ನು ಮಾಮೂಲಿ ಸ್ಕೂಲಲ್ಲಿ ನಾನು ಕ್ರಾಫ್ಟ್ ಕೇಳಿದ್ದೆ, ಮಕ್ಕಳು ಮಾಡ್ಕೊಬಂದಿದ್ರು ಕ್ರಾಫ್ಟು. ಆದರೆ ನಾನು ಹೋಗಿರ್ಲಿಲ್ವಲ್ಲ ಅಂತ ಇವತ್ತೊಂದು ಸ್ವಲ್ಪ ಜನ ಮಾತ್ರ ತಂದಿದ್ರು ಅಷ್ಟೆ. ನಾಳೆ ತೊಗೊಬನ್ನಿ ಮಕ್ಕಳ ಅಂತ ಹೇಳಿದೆ. ನಾನು ಚಿಕ್ಕ ಮಗನಿಗೆ ಬ್ಯಾಗ್ನೇ ತಕ್ಕೊಟ್ಟಿರಲಿಲ್ಲ. ನಮ್ಮ ಏಮು ಏನು ಬ್ಯಾಗ್ ಯೂಸ್ ಮಾಡ್ತಿದ್ದ ಅದೇ ಬ್ಯಾಗನ್ನ ಇವನಿಗೆ ಕೊಟ್ಟಿದ್ದೆ. ಆ ಬ್ಯಾಗ್ನ ಮೈಸೂರು ಟಾರ್ಪಲಿನ್ಸಲ್ಲಿ ತೊಗೊಬಂದಿದ್ದು ಮೈಸೂರಲ್ಲಿ. ಅದಕ್ಕೆ ಸುಮಾರು ಸುಮಾರು ವರ್ಷನೇ ನನ್ನ ಮಗನೂ ಒಂದು 2-3 ವರ್ಷ ಯೂಸ್ ಮಾಡಿ, ನನ್ನ ದೊಡ್ಡವನು ಈಗ ನಮ್ಮ ನನ್ನೂ ಯೂಸ್ ಮಾಡ್ತಾ ಇದ್ದ.
ಹಾ, ದಿನ ಬೇಕ್ರಿ ಐಟಮ್ ತಿನ್ಬೋದು.
ಏನೂ ಆಗಿಲ್ಲ, ಜಿಪ್ ಮಾತ್ರ ಕಿತ್ತೋಗಿದೆ. ನನಗೇನೆ ಬೇಜಾರಾಯಿತು, ಏನೂ ಹೊಸದು ಇವ್ನಿಗೆ ಕೊಡ್ಸೋದೇ ಇಲ್ವಲ್ಲ ಅಂದ್ಬಿಟ್ಟು.
ಹಾ, ಇಲ್ಲ ಹೇಳ್ತೀನಿ ಅಣ್ಣಂಗೆ, ಇಲ್ಲೇ ಸೇರ್ಸ್ಬೇಡ, ದಿನ ಬೇಕ್ರಿ ಐಟಮ್ ಕೊಡಿ ಅಂತ.
ಅದಕ್ಕೆ ಅವನಿಗೆ ಒಂದು ಬ್ಯಾಗ್ ತರಗೆ ಅಂದ್ಬಿಟ್ಟು ನಮ್ಮ ಮನೆಯವರು ಬಂದಿದ್ರಲ್ಲ ಅಂದ್ಬಿಟ್ಟು ಸ್ಕೂಲ್ ಮುಗಿಸ್ಕೊಂಡು ಬ್ಯಾಗ್ ತೊಗೊಂಡು ಸ್ವಲ್ಪ ಏನಾದ್ರು ಬೇಕು ಅಂತ ಹಠ ಅಳ್ತಾ ಇದ್ದ.
ಬೇಡ.
ಸರಿ ಅಂದ್ಬಿಟ್ಟು ಬೇಕ್ರಿಗೆ ಹೋದೋ. ಇದು ಗೌರ್ಮೆಂಟ್ ಹಾಸ್ಪಿಟ್ಲು ಆಪೋಸಿಟು ಈ ಬೇಕ್ರಿ ಇದೆ. ಇದ್ರ ಹೆಸ್ರೇ ನೋಡಲಿಲ್ಲ ನಾನು, ಯಾವಾಗಲೂ ನೋಡಲ್ಲ. ಆದರೆ ತುಂಬ ಚೆನ್ನಾಗಿರುತ್ತೆ, ಐಟಮ್ ಎಲ್ಲ ಕ್ಲೀನಾಗೆಲ್ಲ ಮಾಡ್ತಾರೆ, ಟೇಸ್ಟು ಚೆನ್ನಾಗಿರುತ್ತೆ. ಅಲ್ಲಿಗೆ ಹೋಗಿ ಅವನಿಗೊಂದು ಮೊಟ್ಟೆ ಪಪ್ಸ್ ತಿನ್ನಿಸ್ಕೊಂಡು, ನಮ್ಮನೆಯವರೇ ಇದೆಲ್ಲ ಕೊಡಿಸಲ್ಲ ಜಾಸ್ತಿ, ಎಲ್ಲೋ ಅಪರೂಪ ನಾವು ಬೇಕ್ರಿಗೆ ಹೋಗಿ ತಿನ್ನೋದು. ಅದರಲ್ಲೂ ಒಂದೇ ಒಂದು ಕೊಡಿಸಿದ್ರು, ಅದರಲ್ಲಿ ಒಂಚೂರು ನಾನು ತಿಂದೆ, ಇನ್ನು ಅವ್ನು ಮೊಟ್ಟೆ ಪಪ್ಸ್ ತಿಂದು ಒಂದೇ ಒಂದು ಕೇಕ್ ತೊಗೊಂಡು ಒಂದು ಬಾರ್ ಬ್ರೆಡ್ ತೊಗೊಂಡು ಅಲ್ಲಿಂದ ಇಲ್ಲಿ ಸ್ವಲ್ಪ ಇವನಿಗೆ ಚಾಟ್ಗಳೆಲ್ಲ ತೊಗೋಬೇಕಾಗಿತ್ತು, ಅದನ್ನು ತೊಗೊಂಡು ಮನೆಗೆ ಬಂದೆ.
ಅಲ್ಲೇ ಮಳೆ ಬಂದ್ಬಿಡುತ್ತೆ ಅಂತ ತಿನ್ಕೊ ಕುತ್ಕೊಂಡ್ರೆ ಲೇಟ್ ಆಗಲ್ವಾ?
ಆ ABCD ಚಾಟೆಲ್ಲ ಇದ್ದರೆ ಮನೇಲಿ ಹೋಗಿ ಬಂದು ಎಲ್ಲ ನೋಡಿ ಕಲಿತಾನೆ ಬೇಗ ಅಂದ್ಬಿಟ್ಟು ಅವನಿಗೆ ಸ್ವಲ್ಪ ಈ ಚಾಟು ABCD chart ಇನ್ನೂ ಸ್ವಲ್ಪ ಎಲ್ಲ ತಂದಿಡಬೇಕು. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ thank you.